Hi hello guys, welcome back to Ravi Brother Loft YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮಲ್ಲಿ ನೋಡಿರ್ತೀರ. ಅಕ್ಕಿ ಬಾಲ ಹೆಂಗೆ ಕಟ್ಟೋದು, ಯಾವ ಥರ ಕಟ್ಟೋದು, ಯಾವ ಥರ ಆಡುತ್ತೆ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಆಗ ವಿಡಿಯೋ ನೋಡಿ ಬೇಗ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಈಗ ಬನ್ನಿ ಫ್ರೆಂಡ್ಸ್, ಏನಪ್ಪ ಅಕ್ಕಿ ಎಲ್ಲ ಆಚೆ ಬಿಡೋದ, ಒಳಗೈತೆ, ಆಚೆ ಬಿಟ್ಟು ಆಮೇಲೆ ಎಲ್ಲ ಹೇಳೋದ ಏನೇನು ಮಾಡಬೇಕು ಏನೇನು ಅಂತೆಲ್ಲ. ನೋಡಿ, ಈಗ ಒಂದೊಂದಾಗೆ ಎಲ್ಲ ಅಕ್ಕಿನೂ ತಗೊಂಡೋಗೋದ. ಬನ್ನಿ, ಇಲ್ಲೇ ಬಿಡೋದು ಏನು ಬೇಡ, ಅದು ಗಂಟೆ ತೊಗೊಂಡೋಗೋದು. ನನ್ನ ಮರಿ ಎಲ್ಲ ಸೌಂಡ್ ಮಾಡ್ತಿದ್ದಾವೆ. ಸರಿ, ಒಂದೇ ಒಂದು ಮೊಟ್ಟೆ ಮರಿ ಆಗೈತೆ, ಇನ್ನೊಂದು ಆಗಿಲ್ಲ. ಅದ್ರಲ್ಲಿ ಆಗಿದ್ರೆ ಏನೋ ಒಂದು ಅನ್ಬೋದಿತ್ತು. ಇದೇನೋ ಇದಾಗಿದೆ ನೋಡಿ ನೋಡಿ, ಇದು ಜೋಳ ಅಲ್ಲಿ ಸಿಗಾಕೊಂಬಿಟ್ಟೈತೆ. ಈಗ ಆಚೆ ಬಿಡೋದ, ಸ್ವಲ್ಪ ಆಚೆ ಕಡೆ ಮೇವೆಲ್ಲ ತಿನ್ಕೊಂಡು ಆಮೇಲೆ ಒಟ್ಟಿಗೆ ಪಟಾಗೆ ತಿನ್ನಿಸ್ಲಿ. ಈಗ ಬನ್ನಿ ಒಂದು ಸ್ವಲ್ಪ ಆಚೆ ರಾಗಿ ಹಾಕೋದು, ಆಚೆ ಕಡೆ ಸ್ವಲ್ಪ ಮೇಲೆ ಇದೇ ಹಾಕೋದು. ನಾನು ಸುಮ್ಮನೆ ತಿಂದಿಲ್ಲ ಅಂದರೆ ಹಾಕಬೇಕು. ನೋಡಿ, ಕರ್ದಿದ ತಕ್ಷಣ ಹೆಂಗೆ ಬರುತ್ತೆ ಅಂತ. ಬಾ ಆ ಆ ನೋಡಿ, ಸ್ವಲ್ಪ ಹಿಂಗೆ ಅಂಡದ ತಿನ್ನಲಿ. ಜಾಸ್ತಿ ಅಂಡಿದ್ರೆ ಏನಪ್ಪ ಎಲ್ಲ ಗಾಳಿಗೆ ಆರೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋದ. ಈಗ ವಿಡಿಯೋ ಟಾಪಿಕ್ ಬರೋದ, ಹೆಂಗೆ ಏನಪ್ಪ ಬಾಲ ಕಟ್ಟಬೇಕು ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ಈಗ ಅಕ್ಕಿ ಹೆಂಗೋ ಹಿಡ್ಕೊಂಡಿದ್ದೀನಿ, ಈಗ ದಾರ ತಗೊಬರ್ತೀನಿ ಹಂಗೆ ಇಲ್ಲಿ.
ನೋಡಿ ಏನಪ್ಪ ಕಡ್ಡಿ ಬಾಲ ಹೆಂಗೆ ಕಟ್ಟೋದಂದರೆ, ಈ ಥರ ಹಂಚಿ ಕಡ್ಡಿ ಇರುತ್ತೆ. ನಮ್ಮ ಮನೇಲಿ ಹಂಚಿ ಕಡ್ಡಿ ಇರಲಿಲ್ಲ, ಅದಕ್ಕೆ ಗಂಧದ ಕಡ್ಡಿದು ಕಡ್ಡಿ ಎತ್ಕೊಂಡು ಈಗ ಕರೆಕ್ಟಾಗಿ ಇಲ್ಲಿ ನಮ್ಮ ಫ್ರೆಂಡ್ ತೋರಿಸ್ತಾನೆ ನೋಡಿ. ನೋಡಿ ಕಡ್ಡಿಗೆ ಈ ಥರ ಸುತ್ಕೊಳ್ಳಿ ಸ್ವಲ್ಪ ಲೈಟಾಗಿ, ಆಮೇಲೆ ಬಾಲಕ್ಕೆ ಹಿಂಗೆ ಕಟ್ಕೊಳ್ಳಿ.
ರೆಕ್ಕೆ ಮೇಲೆ.
ಹಾಂ ನೋಡಿ, ಈ ಥರ ಫುಲ್ಲು ದಮ್ ಬಾಲದಿಂದನೂ ಫುಲ್ ಕಟ್ಟಬೇಕು. ಈ ಥರ ಕಡ್ಡಿ ಬಾಲ ಕಟ್ಕೊಂಡ್ರೆ ಏನು ಇದು ಉಪಯೋಗ ಅಂದರೆ, ಫುಲ್ ರೋಲ್ ಆಗಿರೋ ಹಕ್ಕಿಗಳೆಲ್ಲ ಆಗ ಕರೆಕ್ಟಾಗಿ ಇದು ಏನಪ್ಪ ಬ್ಯಾಲೆನ್ಸ್ ಎಲ್ಲ ಆಗುತ್ತೆ. ಅದಕ್ಕೆ ಈ ಥರ ಕಡ್ಡಿ ಬಾಲ ಎಲ್ಲ ಕಟ್ತಾರೆ. ಆಮೇಲೆ ಇನ್ನೊಂದು ಯಾವುದು ಹೂವು ಬಾಲ ಅಂತಲೂ ತೋರಿಸ್ತೀನಿ ಹಿಂಗೆ. ಇದ್ರಲ್ಲಿ ಅಕ್ಕಿ ಫುಲ್ ಒದ್ದಾಡ್ತಿದ್ದಾವೆ
ಆಫ್ ಮಾಡಿಲ್ಲ.
ನೋಡಿ ಇಷ್ಟೇ. ಇನ್ನು ಏನಪ್ಪ ಎಷ್ಟು ಸಿಂಪಲಾಗಿ ಕಟ್ಟಿದ್ದೀವಿ ನೋಡ್ಬೋದು. ಇದು ರೋಲ್ ಅಕ್ಕಿ ಮಾತ್ರ ಕಟ್ಟಿ, ಏನಪ್ಪ ಮಾಮೂಲಿ ಅಕ್ಕಿಗೆಲ್ಲ ಕಟ್ಟರೆ ಸುಮ್ಮನೆ ಫಾಲ್ಟ್ ಆಗಿಬಿಡುತ್ತೆ. ನೋಡಿ ಆ ಥರ ಆಗುತ್ತೆ. ಈಗ ಹಂಗೆ ಹೂವು ಬಾಲನೂ ಕಟ್ಟೋದ ಬನ್ನಿ ಫ್ರೆಂಡ್ಸ್, ಅದೇ ಅಕ್ಕಿಲಿ ಹಿಡ್ಕೊಂಡು ಹಂಗೆ ಇರಿ, ಅದು ಅಕ್ಕಿ ಹಿಡ್ಕೊಂಡು ನಿಮಗೆ ಸಿಗ್ತೀನಿ. ನೋಡಿ ಈಗ ಮತ್ತೆ ಅಕ್ಕಿನ ಹಿಡ್ಕೊಂಡಿದ್ದೀನಿ, ಈಗ ಕಟ್ತಿದ್ದಾನೆ ಹೂವು ಬಾಲ.
ನೋಡಿದ್ರೆ.
ಫುಲ್ ಟೈಟಾಗೆ ಕೊರ್ದು ಹಾಕಿ ನಾನು ಸುಮ್ಮನೆ ವೀಡಿಯೋಗೆ ತೋರಿಸ್ತಿದ್ದೀನಿ ಈ ಥರ ಕಟ್ಟಿ ಅಂತ. ಈ ಥರ ಕಟ್ಟಿದ್ರೆ ಬಿಚ್ಚೋಗ್ಬಿಡುತ್ತೆ, ಆದರೆ ಗಟ್ಟಿ ಕಟ್ಟಿದ್ರೆ ಬಿಚ್ಚೋಗಲ್ಲ.
ನೋಡಿ, ಈ ಥರ ಎಲ್ಲ ಕಟ್ಕೊಬಂದರೆ ಅವಾಗ ಈ ಥರ ಕಟ್ಟಿದ್ರೆ ಮೀಡಿಯಮಾಗಿ ಬಾಜಿ ಮಾಡುತ್ತೆ. ಮೀಡಿಯಮ್ ಏನಪ್ಪ ಕೇಳಿದರೆ ಇರೋ ಹಕ್ಕಿಗಳೆಲ್ಲ ಎಳೆಯುತ್ತೆ. ಆ ಥರ ಎಲ್ಲ ಕಟ್ಕೊಬನ್ನಿ, ಅವಾಗ ಚೆನ್ನಾಗಿ ಹಕ್ಕಿನೂ ಆಟ ಎಲ್ಲ ಚೇಂಜ್ ಆಗುತ್ತೆ, ಇನ್ನು ಏನೇನೋ ಆಗುತ್ತೆ. ಅದಕ್ಕೆ ಆ ಥರ ಎಲ್ಲ ಮಾಡ್ಕೊಬನ್ನಿ. ಇನ್ನೂ ಏನಾರ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಹಾಕ್ತೀನಿ. ನೋಡಿ, ಇದು ಇಲ್ಲಿ ಮೇವು ಇಕ್ಕಿದ್ದೀನಿ, ಎಲ್ಲ ತಿಂದು ಆಯಿತು. ಆಚೆ ಕಡೆ ಹಾಕಿರೋದು ನೋಡಿ. ಇನ್ನು ಅವೆರಡು ಅಲ್ಲಿ ಇದ್ದಾವೆ ನೋಡಿ. ನೀವೆರಡು ಇಲ್ಲಿ ಬ್ರೀಡ್ ಮಾಡ್ಕೊತೈತೆ. ಬಾಲ ಕಟ್ಟಿದ್ದೀನಲ್ಲ, ಇದಕ್ಕದು ಒಂಥರ ಆಗ್ತೈತೆ. ಹಿಡ್ಕೊಂಡು ಬಾಲ ಬೆಚ್ಬಿಡೋದ ಇರಿ ಬಾ. ನೋಡಿ, ಅದು ಅಲ್ಲಿ ಮಣ್ಣು ತಿಂತೈತೆ, ತಿನ್ಲಿ ಬಾ. ಹಾವ್ ಬಾ. ನೋಡಿ, ಅದು ಬರ್ತಾನೆ ಇಲ್ಲ. ಹಾವ್ ನೋಡಿ, ಇದು ಕಿತ್ತಾಡ್ತೈತೆ. ನೋಡಿ, ಬಾಲ ತೆಗ್ದಿದ್ದೀನಿ, ಸ್ವಲ್ಪ ಹಾಕ್ಬಿಡೋದ. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಏನಾರ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this video guys. Bye.